ನಮಸ್ಕಾರ ಪ್ರಿಯ ವೀಕ್ಷಕರೇ, ಕನ್ನಡ ಸಾಹಿತ್ಯ ಲೋಕದಲ್ಲಿ ಚರ್ಚೆಗೆ ಕಾರಣವಾಗುವ, ಜನಮನ ಗೆದ್ದ ಹಾಗೂ ತತ್ವಶಕ್ತಿಯ ಅಲೆಗಳನ್ನ ಎಬ್ಬಿಸಿದ ಅಗ್ರಗಣ್ಯ ಕಾದಂಬರಿಕಾರ, ಸರಸ್ವತಿಯ ವರಪುತ್ರ, ಸಾಹಿತ್ಯ ಲೋಕದ ದಿಗ್ಗಜ ಎಸ್ ಎಲ್ ಭೈರಪ್ಪನವರು ಇಂದು ನಮ್ಮೊಂದಿಗಿಲ್ಲ. ಎಸ್ ಎಲ್ ಭೈರಪ್ಪನವರ ನಿಧನದಿಂದ ಸಾಹಿತ್ಯ ಲೋಕ ಬಡವಾಗಿದೆ. ಇಂದು ಮಧ್ಯಾಹ್ನ ಎರಡು ಮೂವತ್ತೆಂಟು ಗಂಟೆಗೆ ಆರ್ ಆರ್ ನಗರದ ರಾಷ್ಟ್ರೋತ್ಥಾನ ಆಸ್ಪತ್ರೆಯಲ್ಲಿ ಅವರು ಕೊನೆಯುಸಿರೆಳೆದಿದ್ದಾರೆ. ಸುಮಾರು ತೊಂಬತ್ನಾಲ್ಕು ವಯಸ್ಸಾಗಿದ್ದ ಭೈರಪ್ಪನವರು ಆರು ತಿಂಗಳಿನಿಂದ ವಯೋಸಹಜ ಕಾಯಿಲೆಯಿಂದ ಬಳಲುತ್ತಿದ್ದರು. ಬಾಲ್ಯದಲ್ಲಿ ಪ್ಲೇಗ್ನಿಂದ ತಾಯಿ ಹಾಗೂ ಬಂಧುಗಳನ್ನು ಕಳೆದುಕೊಂಡು ಹಸಿವಿನಿಂದ ಬಡತನದಿಂದ ಹೋರಾಡುತ್ತಲೇ ವಿದ್ಯಾಭ್ಯಾಸವನ್ನು ಮುಂದುವರಿಸಿದ ಭೈರಪ್ಪನವರು ಜೀವನದ ಕಠಿಣತೆ ಮತ್ತು ಅವರ ಮನಸ್ಸಿನ ಗಟ್ಟಿತನವನ್ನ ತೋರಿಸಿಕೊಡುತ್ತದೆ. ಎಸ್ ಎಲ್ ಭೈರಪ್ಪನವರ ಜನನದಿಂದ ಅಂತ್ಯದವರೆಗೂ ಕಥೆಯು ಪ್ರೇರಣಾದಾಯಕವಾಗಿದೆ. ಸಾವಿರದ ಒಂಬೈನೂರ ಮೂವತ್ನಾಲ್ಕರ ಜುಲೈ ಇಪ್ಪತ್ತಾರರಂದು ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಸಂತೇಶಿವರದಲ್ಲಿ ಜನಿಸಿದ ಭೈರಪ್ಪನವರು ಬಡತನ, ರೋಗಬಾಧೆ ಮತ್ತು ಸಂಕಷ್ಟಗಳ ನಡುವೆ ಬೆಳೆದವರು. ಚಿಕ್ಕ ವಯಸ್ಸಿನಲ್ಲೇ ತಾಯಿಯನ್ನು ಕಳೆದುಕೊಂಡ ಅವರು ಬದುಕಿನ ಕಠಿಣತೆಗಳನ್ನು ಎದುರಿಸಿ ತಾವೇ ತಮ್ಮ ಭವಿಷ್ಯವನ್ನು ಕಟ್ಟಿಕೊಂಡರು. ಹಸಿವು, ಬಡತನ, ತಂದೆಯ ನಿರ್ಲಕ್ಷ್ಯ ಈ ಪರಿಸ್ಥಿತಿಗಳ ನಡುವೆ ತಾಯಿ ಬಿಟ್ಟ ಹೋರಾಟದ ಮನೋಬಲವನ್ನು ಅಳವಡಿಸಿಕೊಂಡ ಭೈರಪ್ಪನವರು ಕೇವಲ ಹದಿಮೂರನೆಯ ವಯಸ್ಸಿನಲ್ಲಿ ಗಾಂಧೀಜಿಯವರ ಪ್ರಭಾವಕ್ಕೆ ಒಳಗಾಗಿ ಸ್ವಾತಂತ್ರ್ಯ ಚಳವಳಿಯಲ್ಲಿಯೂ ತೊಡಗಿಕೊಳ್ಳುತ್ತಾರೆ. ಮೈಸೂರಿನಲ್ಲಿ ಪ್ರೌಢಶಿಕ್ಷಣ ಪೂರೈಸಿದ ಅವರು ಎಂಎ ತತ್ವಶಾಸ್ತ್ರದಲ್ಲಿ ಸುವರ್ಣ ಪದಕವನ್ನು ಗಳಿಸುತ್ತಾರೆ. ನಂತರ ಬರೋಡಾದ ಮಹಾರಾಜ ಸಯ್ಯಾಜಿರಾವ್ ವಿಶ್ವವಿದ್ಯಾಲಯದಲ್ಲಿ ಸತ್ಯ ಮತ್ತು ಸೌಂದರ್ಯ ಎಂಬ ಪ್ರಬಂಧಕ್ಕಾಗಿ ಡಾಕ್ಟರೇಟ್ ಪದವಿಯನ್ನು ಪಡೆಯುತ್ತಾರೆ. ಹುಬ್ಬಳ್ಳಿ, ಗುಜರಾತಿನ ಸರ್ದಾರ್ ಪಟೇಲ್ ವಿಶ್ವವಿದ್ಯಾಲಯ, ದೆಹಲಿಯ ಕಾಲೇಜುಗಳಲ್ಲಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ನಿವೃತ್ತರಾಗ್ತಾರೆ. ಪ್ರಾಧ್ಯಾಪಕ ವೃತ್ತಿಯ ಜೊತೆಗೆ ಅವರು ಕನ್ನಡ ಸಾಹಿತ್ಯಕ್ಕೆ ಬೃಹತ್ ಕೊಡುಗೆಯನ್ನು ನೀಡಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಧರ್ಮಶ್ರೀ ಕಾದಂಬರಿಯಿಂದ ಸಾಹಿತ್ಯ ಪ್ರವೇಶ ಮಾಡಿದ ಭೈರಪ್ಪನವರು ಇಂದಿನವರೆಗೆ ಇಪ್ಪತ್ತೊಂದಕ್ಕೂ ಹೆಚ್ಚು ಕಾದಂಬರಿಗಳನ್ನು ರಚಿಸಿದ್ದಾರೆ. ವಯಸ್ಸಾದವರಿಂದ ಹಿಡಿದು ಯುವಕರವರೆಗೂ ಓದಿನ ಗೀಳನ್ನು ಹಚ್ಚಿದವರು ಎಸ್ ಎಲ್ ಭೈರಪ್ಪನವರು. ವಂಶವೃಕ್ಷ, ನಾಯಿ ನೆರಳು, ತಬ್ಬಲಿಯು ನೀನಾದೆ ಮಗನೇ, ಗೃಹಭಂಗ, ದಾಟು, ಪರ್ವ, ಮಂದ್ರ, ಆವರಣ, ಉತ್ತರಕಾಂಡ ಹೀಗೆ ಅನೇಕ ಕೃತಿಗಳು ಜನಮನದಲ್ಲಿ ಚಿರಸ್ಥಾಯಿಯಾಗಿ ಉಳಿದಿವೆ. ಅವರ ಕೃತಿಗಳು ಕೇವಲ ಕನ್ನಡದಲ್ಲಷ್ಟೇ ಅಲ್ಲದೆ ಹಿಂದಿ, ಮರಾಠಿ, ತಮಿಳು, ತೆಲುಗು, ಇಂಗ್ಲಿಷ್ ಸೇರಿದಂತೆ ಹಲವು ಭಾಷೆಗಳಿಗೆ ಅನುವಾದಗೊಂಡಿವೆ. ವಂಶವೃಕ್ಷ, ಮತದಾನ, ತಬ್ಬಲಿಯು ನೀನಾದೆ ಮಗನೇ, ನಾಯಿ ನೆರಳು ಮುಂತಾದ ಕೃತಿಗಳು ಚಲನಚಿತ್ರಗಳಾಗಿಯೂ ಟಿವಿ ಧಾರಾವಾಹಿಗಳಾಗಿಯೂ ಬಂದಿವೆ. ಭೈರಪ್ಪನವರ ಸಾಹಿತ್ಯ ಶೈಲಿ ತತ್ವಶಾಸ್ತ್ರ, ಇತಿಹಾಸ, ಧರ್ಮ, ಸಾಮಾಜಿಕ ಬದಲಾವಣೆಗಳು ಮತ್ತು ಮಾನವ ಮನೋವಿಜ್ಞಾನಗಳ ಆಳವಾದ ಅಧ್ಯಯನದಿಂದ ಕೂಡಿವೆ. ವಿಶೇಷವಾಗಿ ಪರ್ವ ಕಾದಂಬರಿ ಮಹಾಭಾರತದ ಸಮಾಜ ಸಂಸ್ಕೃತಿಯನ್ನ ನವೀನ ದೃಷ್ಟಿಕೋನದಿಂದ ಬಿಂಬಿಸಿದ್ದು ಅಪಾರ ಚರ್ಚೆಗೆ ಕಾರಣವಾಯಿತು. ಅವರು ಕೇವಲ ಕಾದಂಬರಿಕಾರರಲ್ಲ, ಸಾಹಿತ್ಯ ಮೀಮಾಂಸಕರೂ ಆಗಿದ್ದರು. ಸಾಹಿತ್ಯ ಮತ್ತು ಪ್ರತೀಕ, ಕತೆ ಮತ್ತು ಕಥಾವಸ್ತು, ನಾನೇಕೆ ಬರೆಯುತ್ತೇನೆ ಮುಂತಾದ ವಿಮರ್ಶಾ ಕೃತಿಗಳು ಅವರ ಚಿಂತನೆಯ ಆಳವನ್ನು ತೋರಿಸುತ್ತವೆ. ಅವರ ಸೇವೆ ಹಾಗೂ ಸಾಹಿತ್ಯ ಸಾಧನೆಗಳಿಗೆ ಅನೇಕ ಗೌರವಗಳು, ಪ್ರಶಸ್ತಿಗಳು ದೊರೆತಿವೆ. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ವಂಶವೃಕ್ಷ ಕಾದಂಬರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸುತ್ತದೆ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಧಾಟು ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆಯುತ್ತದೆ. ಪಂಪ ಪ್ರಶಸ್ತಿ, ಸರಸ್ವತಿ ಸಮ್ಮಾನ್ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ಸಾಹಿತ್ಯ ಅಕಾಡೆಮಿ ಫೆಲೋಶಿಪ್, ಪದ್ಮಶ್ರೀ, ಪದ್ಮಭೂಷಣ ಹೀಗೆ ಅನೇಕ ಗೌರವಗಳು, ಪ್ರಶಸ್ತಿಗಳು ಎಸ್ ಎಲ್ ಭೈರಪ್ಪನವರಿಗೆ ದೊರೆತಿವೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕನಕಪುರದಲ್ಲಿ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಆಯ್ಕೆಯಾದ ಅವರು ಸದಾ ಚರ್ಚೆಗೆ ಕಾರಣವಾಗುವ ವ್ಯಕ್ತಿಯಾಗಿ ಉಳಿಯುತ್ತಾರೆ. ಇಲ್ಲಿಯವರೆಗೂ ಮೈಸೂರಿನ ಕುವೆಂಪು ನಗರದಲ್ಲಿ ವಾಸಿಸುತ್ತಿದ್ದ ಭೈರಪ್ಪನವರು ತಮ್ಮ ಬರಹಗಳ ಮೂಲಕ ಕನ್ನಡಿಗರ ಹೃದಯಗಳಲ್ಲಿ ಶಾಶ್ವತ ಸ್ಥಾನ ಪಡೆದಿದ್ದಾರೆ. ಬಾಲ್ಯದ ಸಂಕಷ್ಟಗಳನ್ನು ಮೀರಿದ ಹೋರಾಟ, ಅಧ್ಯಯನದಲ್ಲಿ ಸಾಧನೆ, ಕನ್ನಡ ಸಾಹಿತ್ಯಕ್ಕೆ ಕೊಟ್ಟ ಅಜರಾಮರ ಕಾದಂಬರಿಗಳು ಎಸ್ ಎಲ್ ಭೈರಪ್ಪನವರ ಪಯಣಕ್ಕೆ ಒಂದು ಸ್ಫೂರ್ತಿಯನ್ನು ಕೊಡುತ್ತವೆ. ತಮ್ಮ ಜೀವನವನ್ನೆಲ್ಲ ಕನ್ನಡ ಸಾಹಿತ್ಯ ಲೋಕಕ್ಕೆ ಮುಡುಪಾಗಿಸಿದ್ದ ಎಸ್ ಎಲ್ ಭೈರಪ್ಪನವರ ನಿಧನಕ್ಕೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸುತ್ತೇವೆ.